Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಗಣಿತ ವಿಷಯದ ಭಾಗ 2ರಲ್ಲಿನ 10ನೇ ಅಧ್ಯಾಯವಾದ ಕ್ಷೇತ್ರ ಗಣಿತ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 10.3ರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ನೋಡಿ, ಪ್ರಶ್ನೆ 1, ಆಯತದ ಬಾಹುಗಳು ಈ ಮುಂದೆ ಕೊಟ್ಟಿರುವಂತೆ ಇದ್ದಾಗ ವಿಸ್ತೀರ್ಣ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು ಮಕ್ಕಳೇ. ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥ ಸೂತ್ರ ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಇಲ್ಲಿ ಉದ್ದ ಮತ್ತು ಅಗಲದ ಅಳತೆಯನ್ನ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಉದ್ದ 3 ಸೆಂಟಿಮೀಟರ್ ಇದೆ, ಅಗಲ 4 ಸೆಂಟಿಮೀಟರ್ ಇದೆ. 3 4 12, 12 ಸೆಂಟಿಮೀಟರ್ ಸ್ಕ್ವೇರ್. ಆಯತದ ವಿಸ್ತೀರ್ಣ 12 ಸೆಂಟಿಮೀಟರ್ ಸ್ಕ್ವೇರ್. ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 12 ಮೀಟರ್ ಮತ್ತು 21 ಮೀಟರ್ ಅಂತ ಕೊಟ್ಟಿದ್ದಾರೆ. ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಉದ್ದ 12 ಮೀಟರ್ ಇದೆ, ಅಗಲ 21 ಮೀಟರ್ ಇದೆ. ಎರಡನ್ನು ಗುಣಿಸಿ ಮಕ್ಕಳೇ. ಒಂದೆರಡಲೆ ಎರಡು, ಒಂದೊಂದ್ಲೆ ಒಂದು, ಒಂದು ಸ್ಥಾನವನ್ನು ಬಿಡಿ. ಎರಡೆರಡಲೆ ನಾಲ್ಕು, ಎರಡೊಂದ್ಲೆ ಎರಡು, ಕೂಡಿಸಿ ಎರಡು, ಎರಡಕ್ಕೆ ಎರಡು, ಒಂದಕ್ಕೆ ನಾಲ್ಕನ್ನು ಕೂಡಿದ್ರೆ ಐದು, ಎರಡಕ್ಕೆ ಎರಡು. ಇಲ್ಲಿ ಬರುವ ಉತ್ತರ 252, 252 ಮೀಟರ್ ಸ್ಕ್ವೇರ್. ಇಲ್ಲೂ ಮೀಟರ್ ಇದೆ, ಇಲ್ಲೂ ಮೀಟರ್ ಇದೆ ಮಕ್ಕಳೇ, ಹಾಗಾಗಿ ಮೀಟರ್ ಸ್ಕ್ವೇರ್. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ. 2 ಕಿಲೋಮೀಟರ್ ಮತ್ತು 3 ಕಿಲೋಮೀಟರ್. ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಉದ್ದ 2 ಕಿಲೋಮೀಟರ್ ಇಂಟು ಅಗಲ 3 ಕಿಲೋಮೀಟರ್. 2 ಮೂರಲೆ 6, 6 ಕಿಲೋಮೀಟರ್ ಸ್ಕ್ವೇರ್. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ. 2 ಮೀಟರ್ ಮತ್ತು 70 ಮೀಟರ್ ಅಂತ ಕೊಟ್ಟಿದ್ದಾರೆ. ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಬರ್ಕೊಳ್ಳಿ. ಉದ್ದ ಇಂಟು ಅಗಲ. ಉದ್ದ 2 ಮೀಟರ್, ಅಗಲ 70 ಮೀಟರ್. ಎರಡನ್ನು ಗುಣಿಸಿ ಮಕ್ಕಳೇ. 2 0 0, 2 7 14, 140 ಮೀಟರ್ ಸ್ಕ್ವೇರ್. ನಂತರ ಪ್ರಶ್ನೆ 2 ಗಮನಿಸಿ. ವರ್ಗಗಳ ಬಾಹುಗಳನ್ನು ಕೊಡಲಾಗಿದೆ, ವಿಸ್ತೀರ್ಣ ಕಂಡು ಹಿಡಿಯಿರಿ. ಗಮನಿಸಿ ಮಕ್ಕಳೇ, ವರ್ಗಗಳ ಬಾಹುಗಳನ್ನು ಕೊಟ್ಟಿದ್ದಾರೆ, ಅದರ ವಿಸ್ತೀರ್ಣವನ್ನು ನೀವು ಕಂಡುಹಿಡಬೇಕು. ವರ್ಗದ ವಿಸ್ತೀರ್ಣವನ್ನು ಕಂಡುಹಿಡತಕ್ಕಂಥ ಸೂತ್ರ ಏನು ಹೇಳಿ? ಬಾಹು ಇಂಟು ಬಾಹು. ಒಂದು ಬಾಹು ಎಷ್ಟಿದೆ? 10 ಸೆಂಟಿಮೀಟರ್ ಇದೆ. ವರ್ಗ ಅಂದರೆ 4 ಬಾಹುಗಳು ಸಮವಾಗಿರ್ತಾವಲ್ವ, ಹಾಗಾಗಿ ಬಾಹು 10 ಸೆಂಟಿಮೀಟರ್ ಇದೆ, ಇನ್ನೊಂದು ಬಾಹುನು ಸಹ 10 ಸೆಂಟಿಮೀಟರ್. ಹಾಗಾದರೆ ಗುಣಿಸಿ, ಹತ್ತತ್ಲೆ 100, 100 ಸೆಂಟಿಮೀಟರ್ ಸ್ಕ್ವೇರ್. ನಂತರ ಬಿ ಲೆಕ್ಕವನ್ನು ಗಮನಿಸಿ. 14 ಸೆಂಟಿಮೀಟರ್. ವರ್ಗದ ವಿಸ್ತೀರ್ಣವನ್ನು ಕಂಡುಹಿಡತಕ್ಕಂಥ ಸೂತ್ರ ಬಾಹು ಇಂಟು ಬಾಹು. ಬಾಹು ಎಷ್ಟಿದೆ? 14 ಸೆಂಟಿಮೀಟರ್ ಇದೆ, ಇಂಟು 14. 14 ಇಂಟು 14 ಮಾಡಿ ಮಕ್ಕಳೇ. 4 4 16, ದಶಕ 1, ಇಲ್ಲಿ 6, 4 1 4, 4ಕ್ಕೆ 1 ಕೂಡಿದ್ರೆ 5, ಒಂದು ಸ್ಥಾನವನ್ನು ಬಿಡಿ. 1 4 4, 1 1 1, ಕೂಡಿಸಿ ಮಕ್ಕಳೇ. 6ಕ್ಕೆ 6, 5ಕ್ಕೆ 4 ಕೂಡಿದ್ರೆ 9, 1ಕ್ಕೆ 1. ಎಷ್ಟಾಯಿತು? 196 ಸೆಂಟಿಮೀಟರ್ ಸ್ಕ್ವೇರ್. ನಂತರ ಸಿ ಲೆಕ್ಕವನ್ನು ಗಮನಿಸಿ. 5 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ವರ್ಗದ ವಿಸ್ತೀರ್ಣವನ್ನು ಕಂಡುಹಿಡತಕ್ಕಂಥ ಸೂತ್ರ ಬಾಹು ಇಂಟು ಬಾಹು. ಬಾಹು ಎಷ್ಟಿದೆ? 5 ಸೆಂಟಿಮೀಟರ್ ಇದೆ. 5 ಇಂಟು 5, 5 ಐದಲೇ 25 ಸೆಂಟಿಮೀಟರ್ ಸ್ಕ್ವೇರ್. ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ.
ಮೂರು ಆಯತಗಳ ಉದ್ದ ಮತ್ತು ಅಗಲ ಈ ಮುಂದಿನಂತಿದೆ. ಇವುಗಳಲ್ಲಿ ಯಾವುದು ದೊಡ್ಡ ವಿಸ್ತೀರ್ಣ ಮತ್ತು ಚಿಕ್ಕ ವಿಸ್ತೀರ್ಣ ಹೊಂದಿವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಮೊದಲು ನೀವು ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು ಮಕ್ಕಳೇ. ಎ ಲೆಕ್ಕವನ್ನು ಗಮನಿಸಿ. 9 ಮೀಟರ್ ಮತ್ತು 6 ಮೀಟರ್ ಅಂತ ಕೊಟ್ಟಿದ್ದಾರೆ. ಆಯತದ ವಿಸ್ತೀರ್ಣವನ್ನು ಕಂಡುಹಿಡತಕ್ಕಂಥ ಸೂತ್ರ ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ ನೋಡಿ, 9 ಮೀಟರ್ ಇಂಟು ಅಗಲ 6 ಮೀಟರ್. ಒಂಬತ್ತಾರಲೆ 54, 54 ಮೀಟರ್ ಸ್ಕ್ವೇರ್. ಡಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 17 ಮೀಟರ್ ಮತ್ತು 3 ಮೀಟರ್ ಅಂತ ಕೊಟ್ಟಿದ್ದಾರೆ. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಉದ್ದ 17 ಮೀಟರ್ ಇದೆ, ಅಗಲ 3 ಮೀಟರ್ ಇದೆ ಮಕ್ಕಳೇ. 17 ಮೂರ್ಲೆ 51, 51 ಮೀಟರ್ ಸ್ಕ್ವೇರ್. ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 4 ಮೀಟರ್ ಮತ್ತು 14 ಮೀಟರ್ ಅಂತ ಕೊಟ್ಟಿದ್ದಾರೆ. ಆಯತದ ವಿಸ್ತೀರ್ಣವನ್ನು ಕಂಡುಹಿಡತಕ್ಕಂಥ ಸೂತ್ರ ಉದ್ದ ಇಂಟು ಅಗಲ. 4 ಮೀಟರ್ ಉದ್ದವಿದೆ, 14 ಮೀಟರ್ ಅಗಲವಿದೆ ಮಕ್ಕಳೇ. 14 ನಾಲ್ಕಲೆ 56, 56 ಮೀಟರ್ ಸ್ಕ್ವೇರ್. ನೋಡಿ ಮಕ್ಕಳೇ, ಪ್ರಶ್ನೆಯಲ್ಲಿ ಯಾವ ಆಯತದ ವಿಸ್ತೀರ್ಣ ದೊಡ್ಡದು, ಯಾವ ಆಯತದ ವಿಸ್ತೀರ್ಣ ಚಿಕ್ಕದು ಅಂತ ಪ್ರಶ್ನೆ ಕೇಳಿದರೆ ನೋಡಿ, ಬಿ ಆಯತದ ವಿಸ್ತೀರ್ಣ 51 ಮೀಟರ್ ಸ್ಕ್ವೇರ್ ಇದೆ, ಸಿ ಆಯತದ ವಿಸ್ತೀರ್ಣ 56 ಮೀಟರ್ ಸ್ಕ್ವೇರ್ ಇದೆ. ಇಲ್ಲಿ ಸಿ ಆಯತದ ವಿಸ್ತೀರ್ಣವೇ ದೊಡ್ಡದು ಮಕ್ಕಳೇ, ಹಾಗಾಗಿ ಈ ರೀತಿ ಬರೆಯಿರಿ. ಸಿ ಆಯತದ ವಿಸ್ತೀರ್ಣ ದೊಡ್ಡದು, ಬಿ ಆಯತದ ವಿಸ್ತೀರ್ಣ ಚಿಕ್ಕದು. ಪ್ರಶ್ನೆ 4, 50 ಮೀಟರ್ ಉದ್ದವಿರುವ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ 300 ಮೀಟರ್ ಸ್ಕ್ವೇರ್ ಆದರೆ ಉದ್ಯಾನವನದ ಅಗಲ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಉದ್ಯಾನವನದ ಕಚ್ಚಾ ಚಿತ್ರವನ್ನು ಹಾಕೊಳ್ಳಿ. ಇದರ ಉದ್ದವನ್ನ ಕೊಟ್ಟಿದ್ದಾರೆ ಮಕ್ಕಳೇ, ಉದ್ದ 50 ಮೀಟರ್ ಇದೆ, ನೀವು ಅಗಲವನ್ನ ಕಂಡುಹಿಡಿಬೇಕು ಅಂತ ಕೊಟ್ಟಿದ್ದಾರೆ. ಉದ್ಯಾನವನದ ವಿಸ್ತೀರ್ಣವನ್ನು ಸಹ ಕೊಟ್ಟಿದ್ದಾರೆ. ಹಾಗಾದ್ರೆ ಆಯತದ ವಿಸ್ತೀರ್ಣವನ್ನ ಕಂಡುಹಿಡ್ತಕ್ಕಂಥ ಸೂತ್ರ ನಿಮಗೆ ಗೊತ್ತಿದೆ ಅಲ್ವಾ? ಆಯತದ ವಿಸ್ತೀರ್ಣವನ್ನ ಕಂಡುಹಿಡ್ತಕ್ಕಂಥ ಸೂತ್ರ ಉದ್ದ ಇಂಟು ಅಗಲ. ನಾವಿಲ್ಲಿ ಅಗಲವನ್ನ ಕಂಡುಹಿಡಿಬೇಕಲ್ವಾ, ಹಾಗಾಗಿ ಅಗಲವನ್ನ ಕಂಡುಹಿಡಿಯೋಣ. ಅಗಲ ಈಕ್ವಲ್ಸ್ ಟು ವಿಸ್ತೀರ್ಣ ಬೈ ಉದ್ದ. ಆಯತದ ವಿಸ್ತೀರ್ಣ ಎಷ್ಟಿದೆ ಮಕ್ಕಳೇ? 300 ಮೀಟರ್ ಸ್ಕ್ವೇರ್ ಬೈ ಉದ್ದ ಎಷ್ಟಿದೆ? 50 ಮೀಟರ್. ಈ ಒಂದು ಸೊನ್ನೆ ಈ ಒಂದು ಸೊನ್ನೆ ಹೋಗುತ್ತೆ. ಐದೊಂದ್ಲೆ ಐದು, ಐದಾರ್ಲೆ 30. ಈ ಒಂದು ಎಮ್ಮು ಇಲ್ಲಿನ ಒಂದು ಎಮ್ಮು ಹೋಗುತ್ತೆ ಮಕ್ಕಳೇ, ಇಲ್ಲಿ ಉಳಿಯೋದು ಒಂದು ಎಮ್ಮು ಉಳಿಯುತ್ತೆ. ಹಾಗಾದ್ರೆ ಅಗಲ ಎಷ್ಟು ಬಂದಿದೆ? ಉತ್ತರ 6 ಮೀಟರ್. ಉದ್ಯಾನವನದ ಅಗಲ 6 ಮೀಟರ್ ಮಕ್ಕಳೇ. ನೋಡಿ, ಐದನೇ ಲೆಕ್ಕವನ್ನು ಗಮನಿಸಿ. 500 ಮೀಟರ್ ಉದ್ದ ಮತ್ತು 200 ಮೀಟರ್ ಅಗಲವಿರುವ ಆಯತಾಕಾರದ ಹೊಲದಲ್ಲಿ 100 ಚದರ ಮೀಟರ್ಗೆ ರು 8ರ ದರದಲ್ಲಿ ಉಳುಮೆಯನ್ನು ಮಾಡಿದರೆ ತಗುಲುವ ಒಟ್ಟು ವೆಚ್ಚ ಕಂಡುಹಿಡಿಯಿರಿ ಅಂತ ಇದೆ. ಕಚ್ಚಾ ಚಿತ್ರವನ್ನು ಹಾಕೊಳ್ಳಿ ಮಕ್ಕಳೇ. ಈ ಹೊಲದಲ್ಲಿ ಉದ್ದ 500 ಮೀಟರ್ ಇದೆ ಮಕ್ಕಳೇ, ಅಗಲ 200 ಮೀಟರ್ ಇದೆ. ಮೊದಲು ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಉದ್ದ ಇಂಟು ಅಗಲ. ಉದ್ದ 500 ಮೀಟರ್ ಇಂಟು ಅಗಲ 200 ಮೀಟರ್. ಎರಡನ್ನು ಗುಣಿಸಿ ಮಕ್ಕಳೇ, ಐದೆರಡಲೆ 10. ನಂತರ ಎಷ್ಟು ಸೊನ್ನೆಗಳಿವೆ? 2, ಈ ಕಡೆ 2, 4 ಇದೆ ಅಲ್ವಾ? ನಂತರ 4 ಸೊನ್ನೆಗಳನ್ನು ಬರ್ಕೊಳ್ಳಿ. 1 ಲಕ್ಷ ಮೀಟರ್ ಸ್ಕ್ವೇರ್ ಆಯಿತು ಮಕ್ಕಳೇ.
ಪ್ರತಿ 100 ಚದುರ ಮೀಟರ್ಗೆ ಉಳುಮೆ ಮಾಡಲು ಹಣ ರು 8 ರೂಪಾಯಿ ಮಕ್ಕಳೇ.
1 ಲಕ್ಷ ಮೀಟರ್ ಸ್ಕ್ವೇರ್ ವಿಸ್ತೀರ್ಣ ಇರುವ ಹೊಲವನ್ನು ಉಳುಮೆ ಮಾಡೋದಕ್ಕೆ ತಗುಲೋ ವೆಚ್ಚ ಎಷ್ಟು ಅಂತ ನೋಡಿ ಗಮನಿಸಿ. 8 ಬೈ 100, 8 1 ಲಕ್ಷ ಮೀಟರ್ ಸ್ಕ್ವೇರ್. ನೋಡಿ ಮಕ್ಕಳೇ, ಈ 2 ಸೊನ್ನೆ ಈ 2 ಸೊನ್ನೆಗೆ ಹೋಗುತ್ತೆ. ಎರಡನ್ನು ಗುಣಿಸಿ 8 1 8, ನಂತರ 3 ಸೊನ್ನೆಗಳು. ಎಷ್ಟಾಗುತ್ತೆ? ತಗುಲುವ ವೆಚ್ಚ ರು 8,000. ನಂತರ ಆರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೇಜಿನ ಮೇಲ್ಮೈ ಅಳತೆ 2 ಮೀಟರ್ ಇಂಟು 1 ಮೀಟರ್ 50 ಸೆಂಟಿಮೀಟರ್ ಇದೆ. ಇದರ ವಿಸ್ತೀರ್ಣವನ್ನು ಚದರ ಮೀಟರ್ಗಳಲ್ಲಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಮಕ್ಕಳೇ, ಮೇಜಿನ ಮೇಲ್ಮೈನ ಕಚ್ಚಾ ಚಿತ್ರವನ್ನು ಹಾಕೊಳ್ಳಿ. ಉದ್ದ 2 ಮೀಟರ್ ಇದೆ, ಅಗಲ 1 ಮೀಟರ್ 50 ಸೆಂಟಿಮೀಟರ್ ಇದೆ. ಹಾಗಾದರೆ ವಿಸ್ತೀರ್ಣವನ್ನು ನೋಡಿ. ಮೇಜಿನ ಮೇಲ್ಮೈನ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಉದ್ದ 2 ಮೀಟರ್ ಇಂಟು ಅಗಲ ಹಾಕೊಳ್ಳಿ 1.50. ಎರಡನ್ನು ಗುಣಿಸಿ ಮಕ್ಕಳೇ, 2 0 0, 2 5 10, ದಶಕ 1, ಇಲ್ಲಿ 0, 2 1 2, 2ಕ್ಕೆ 1 ಕೂಡಿದ್ರೆ 3. ಇಲ್ಲಿ ಎರಡಂಕಿ ಬಿಟ್ಬಿಟ್ಟು ದಶಮಾಂಶ ಬಿಂದು ಇದೆ, ಹಾಗಾಗಿ ಎರಡಂಕಿ ಬಿಟ್ಬಿಟ್ಟು ದಶಮಾಂಶ ಬಿಂದುವನ್ನು ಬರೆಯಿರಿ. ನೋಡಿ, 3.00 ಮೀಟರ್ ಸ್ಕ್ವೇರ್ ಆಗಿದೆ ಅಲ್ವಾ ಮಕ್ಕಳೇ? ಹಾಗಾದರೆ ಮೇಜಿನ ಮೇಲ್ಮೈ ವಿಸ್ತೀರ್ಣ ಎಷ್ಟು ಮಕ್ಕಳೇ? 3 ಮೀಟರ್ ಸ್ಕ್ವೇರ್. ಪ್ರಶ್ನೆ 7, ಒಂದು ಕೊಠಡಿಯ ಉದ್ದ 4 ಮೀಟರ್ ಮತ್ತು ಅಗಲ 3 ಮೀಟರ್ 50 ಸೆಂಟಿಮೀಟರ್ ಇದೆ. ಈ ಕೊಠಡಿಯ ನೆಲವನ್ನು ಪೂರ್ಣವಾಗಿ ಆವೃತಗೊಳಿಸಲು ಅವಶ್ಯಕವಿರುವ ರತ್ನಗಂಬಳಿಯ ವಿಸ್ತೀರ್ಣವನ್ನು ಚದರ ಮೀಟರ್ಗಳಲ್ಲಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಕೊಠಡಿಯ ಉದ್ದ ಮತ್ತು ಅಗಲವನ್ನು ಕೊಟ್ಟಿದ್ದಾರೆ ಮಕ್ಕಳೇ, ನೀವು ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಕೊಠಡಿಯ ಕಚ್ಚಾ ಚಿತ್ರವನ್ನು ಬರೆದುಕೊಳ್ಳಿ. ನೋಡಿ, ಕೊಠಡಿಯ ಉದ್ದ 4 ಮೀಟರ್ ಇದೆ, ಅಗಲ 3 ಮೀಟರ್ 50 ಸೆಂಟಿಮೀಟರ್ ಇದೆ. ಕೊಠಡಿಯ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಆಯತದ ವಿಸ್ತೀರ್ಣವನ್ನು ಕಂಡುಹಿಡ್ತಕ್ಕಂಥ ಸೂತ್ರ ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ? 4 ಮೀಟರ್, ಅಗಲ 3.50. ನಂತರ ಇವೆರಡನ್ನು ಗುಣಿಸಿ ಮಕ್ಕಳೇ. 4 0 0, 4 5 20, ದಶಕ 2, ಇಲ್ಲಿ 0, 4 3 12, 12ಕ್ಕೆ 2 ಕೂಡಿದ್ರೆ 14. ಇಲ್ಲಿ ಎರಡಂಕಿ ನಂತರ ದಶಮಾಂಶ ಬಿಂದು ಇದೆ, ಹಾಗಾಗಿ ಎರಡಂಕಿ ನಂತರ ದಶಮಾಂಶ ಬಿಂದುವನ್ನು ಬರೆಯಿರಿ. ಹಾಗಾದರೆ ಕೊಠಡಿಯ ವಿಸ್ತೀರ್ಣ ಎಷ್ಟು? 14 ಮೀಟರ್ ಸ್ಕ್ವೇರ್. ಕೊಠಡಿಯ ನೆಲಕ್ಕೆ ರತ್ನಗಂಬಳಿಯು 14 ಚದರ ಮೀಟರ್ ಹೊಂದಿರಬೇಕು. ನಂತರ ಪ್ರಶ್ನೆ 8, ಕೊಠಡಿಯ ನೆಲದ ಉದ್ದ 5 ಮೀಟರ್ ಮತ್ತು ಅಗಲ 4 ಮೀಟರ್ ಆಗಿದೆ. ಈ ನೆಲಕ್ಕೆ ಬಾಹುವಿನ ಅಳತೆ 3 ಮೀಟರ್ ಇರುವ ವರ್ಗಾಕಾರದ ರತ್ನಗಂಬಳಿಯನ್ನು ಹಾಕಲಾಗಿದೆ. ರತ್ನಗಂಬಳಿ ಹಾಕದ ಜಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ನೋಡಿ, ಇಲ್ಲಿ ಕಚ್ಚಾ ಚಿತ್ರವನ್ನು ಬರೆದಿದ್ದೀನಿ. ಇದು ಕೊಠಡಿ ಮಕ್ಕಳೇ. ಈ ಕೊಠಡಿಯ ಒಳಗಡೆ 3 ಮೀಟರ್ ಇರುವ ವರ್ಗಾಕಾರದ ರತ್ನಗಂಬಳಿ ಇದೆ. ವರ್ಗಾಕಾರ ಅಂತಂದರೆ 4 ಭಾಗಗಳು ಸಮವಾಗಿರ್ತವಲ್ವಾ? 3 ಮೀಟರ್ ಇರುವ ವರ್ಗಾಕಾರದ ರತ್ನಗಂಬಳಿಯನ್ನು ಹಾಕಲಾಗಿದೆ. ರತ್ನಗಂಬಳಿ ಹಾಕದ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ರತ್ನಗಂಬಳಿ ಬಿಟ್ಬಿಟ್ಟು ಉಳಿದ ಜಾಗದ ವಿಸ್ತೀರ್ಣವನ್ನು ನೀವು ಕಂಡುಹಿಡಿಬೇಕು ಮಕ್ಕಳೇ. ಹಾಗಾದರೆ ಕೊಠಡಿಯ ವಿಸ್ತೀರ್ಣ ಅಂದರೆ ಆಯತದ ವಿಸ್ತೀರ್ಣವನ್ನು ಕಂಡುಹಿಡ್ತಕ್ಕಂಥ ಸೂತ್ರ ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ? 5 ಮೀಟರ್ ಇದೆ, ಅಗಲ 4 ಮೀಟರ್ ಇದೆ. 5 4 20, 20 ಮೀಟರ್ ಸ್ಕ್ವೇರ್.
ನಂತರ ರತ್ನಗಂಬಳಿಯ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಈ ರತ್ನಗಂಬಳಿಯ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ರತ್ನಗಂಬಳಿಯು ಯಾವ ಆಕಾರದಲ್ಲಿದೆ? ವರ್ಗಾಕಾರದಲ್ಲಿದೆ. ವರ್ಗದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಬಾಹು ಇಂಟು ಬಾಹು. ಬಾಹು ಎಷ್ಟು ಅಳತೆಯನ್ನು ಹೊಂದಿದೆ? 3 ಮೀಟರ್. 3 ಇಂಟು 3, 3 ಮೂರಲೆ 9, 9 ಮೀಟರ್ ಸ್ಕ್ವೇರ್. ರತ್ನಗಂಬಳಿ ಹಾಕದ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಕೊಠಡಿಯ ವಿಸ್ತೀರ್ಣದಲ್ಲಿ ನಾವು ರತ್ನಗಂಬಳಿಯ ವಿಸ್ತೀರ್ಣವನ್ನು ಕಳೆದ್ರೆ ಉಳಿದಂತಹ ಜಾಗದ ವಿಸ್ತೀರ್ಣ ನಮ್ಗೆ ಗೊತ್ತಾಗುತ್ತೆ. ಹಾಗಾದರೆ ನೋಡಿ, ರತ್ನಗಂಬಳಿ ಹಾಕದ ಜಾಗದ ವಿಸ್ತೀರ್ಣವನ್ನು ನೋಡಿ, 20 ಮೀಟರ್ ಸ್ಕ್ವೇರಲ್ಲಿ 9 ಮೀಟರ್ ಸ್ಕ್ವೇರನ್ನು ಕಳಿಬೇಕು. 20ರಲ್ಲಿ 9 ಕಳೆದ್ರೆ 11. ಹಾಗಾದರೆ ರತ್ನಗಂಬಳಿ ಹಾಕದ ಜಾಗದ ವಿಸ್ತೀರ್ಣ 11 ಮೀಟರ್ ಸ್ಕ್ವೇರ್. ಪ್ರಶ್ನೆ 9, 5 ಮೀಟರ್ ಉದ್ದ ಮತ್ತು 4 ಮೀಟರ್ ಅಗಲವಿರುವ ಜಾಗದಲ್ಲಿ 1 ಮೀಟರ್ ಉದ್ದವಿರುವ ವರ್ಗಾಕಾರದ 5 ಹೂವಿನ ಗಿಡದ ಗುಣಿಗಳನ್ನು ತೋಡಲಾಗಿದೆ. ಹಾಗಾದರೆ ಉಳಿದ ಭಾಗದ ವಿಸ್ತೀರ್ಣ ಎಷ್ಟು ಅಂತ ಪ್ರಶ್ನೆ ಇದೆ ಮಕ್ಕಳೇ. ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಈಗ ತಾನೇ ಒಂದು ಲೆಕ್ಕವನ್ನು ನೋಡಿದ್ರಲ್ವಾ, 8ನೇ ಲೆಕ್ಕ ಅದೇ ರೀತಿ ಇದೆ ನೋಡಿ. ಈ ಆಯತದ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. 5 ಮೀಟರ್ ಉದ್ದವಿದೆ, 4 ಮೀಟರ್ ಅಗಲವಿದೆ. ಇದರೊಳಗಡೆ 1 ಮೀಟರ್ ಉದ್ದವಿರುವಂತಹ ವರ್ಗಾಕಾರದ 5 ಹೂವಿನ ಗಿಡದ ಗುಣಿಗಳನ್ನು ತೋಡಿದಾರೆ ಮಕ್ಕಳೇ. ಇಲ್ಲಿರುವ ಜಾಗದಲ್ಲಿ 1 ಮೀಟರ್ ಉದ್ದವಿರುವ ವರ್ಗಾಕಾರದ ಹೂವಿನ ಗುಣಿಗಳನ್ನು ಬಿಟ್ಬಿಟ್ಟು ಉಳಿದ ಭಾಗದ ವಿಸ್ತೀರ್ಣವನ್ನು ನೀವು ಕಂಡುಹಿಡಿಬೇಕು. ಹಾಗಾದರೆ ನಾವು ಮೊದಲು ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಆಯತದ ವಿಸ್ತೀರ್ಣವನ್ನು ಕಂಡುಹಿಡ್ತಕ್ಕಂಥ ಸೂತ್ರ ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ? 5 ಮೀಟರ್ ಇದೆ. ಅಗಲ 4 ಮೀಟರ್ ಇದೆ. 5 ನಾಲ್ಕಲೆ 20. ಆಯತದ ವಿಸ್ತೀರ್ಣ ಎಷ್ಟು? 20 ಮೀಟರ್ ಸ್ಕ್ವೇರ್. ನಂತರ ಹೂವಿನ ಗಿಡದ ಗುಣಿಯ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಈ ಹೂವಿನ ಗಿಡದ ಗುಣಿಯು ಯಾವ ಆಕಾರದಲ್ಲಿದೆ? ವರ್ಗಾಕಾರದಲ್ಲಿದೆ. ಹಾಗಾದರೆ ವರ್ಗದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಬಾಹು ಇಂಟು ಬಾಹು. ಬಾಹು ಎಷ್ಟಿದೆ ಮಕ್ಕಳೇ? 1 ಮೀಟರ್ ಇದೆ ಅಲ್ವಾ? 1 ಇಂಟು 1. ಹಾಗಾದರೆ ಒಂದೊಂದಲೇ 1, 1 ಮೀಟರ್ ಸ್ಕ್ವೇರ್ ಆಯಿತು. ಹೂವಿನ ಗಿಡದ ಗುಣಿಯ ವಿಸ್ತೀರ್ಣ 1 ಮೀಟರ್ ಸ್ಕ್ವೇರ್. ನಂತರ 5 ಗುಣಿಗಳಿದಾವಲ್ವಾ ಮಕ್ಕಳೇ? ಇಲ್ಲಿ ಒಂದು ಗುಣಿ ಇಲ್ಲ, 5 ಗುಣಿಗಳಿದಾವೆ. ಹಾಗಾದರೆ 5 ಗುಣಿಗಳ ವಿಸ್ತೀರ್ಣ ಎಷ್ಟಾಗುತ್ತೆ? 5 ಮೀಟರ್ ಸ್ಕ್ವೇರ್ ಆಗುತ್ತೆ. ನೋಡಿ, 5 ಇಂಟು 1, 5 ಅಂದ್ರೆ 5, 5 ಮೀಟರ್ ಸ್ಕ್ವೇರ್. ಹಾಗಾದರೆ ಉಳಿದ ಭಾಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು. ಅಂದರೆ ಆಯತದ ವಿಸ್ತೀರ್ಣದಲ್ಲಿ ಹೂವಿನ ಗಿಡದ ಗುಣಿಗಳ ವಿಸ್ತೀರ್ಣವನ್ನು ಕಳಿಬೇಕು. ನೋಡಿ, 20 ಮೀಟರ್ ಸ್ಕ್ವೇರಲ್ಲಿ 5 ಮೀಟರ್ ಸ್ಕ್ವೇರನ್ನು ಕಳೆಯಿರಿ. 20ರಲ್ಲಿ 5ನ್ನು ಕಳೆದ್ರೆ 15. ಉಳಿದ ಭಾಗದ ವಿಸ್ತೀರ್ಣ ಎಷ್ಟು ಮಕ್ಕಳೇ? 15 ಮೀಟರ್ ಸ್ಕ್ವೇರ್.
ಪ್ರಶ್ನೆ 10 ಗಮನಿಸಿ. ಮುಂದಿನ ಚಿತ್ರಗಳನ್ನು ಆಯತಗಳನ್ನಾಗಿ ವಿಭಾಗಿಸಿ ಅವುಗಳ ವಿಸ್ತೀರ್ಣ ಕಂಡುಹಿಡಿಯಿರಿ. ಅಳತೆಗಳನ್ನು ಸೆಂಟಿಮೀಟರ್ಗಳಲ್ಲಿ ಕೊಡಲಾಗಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಪಠ್ಯಪುಸ್ತಕದಲ್ಲಿನ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಚಿತ್ರವನ್ನು ನೀವು ಆಯತಗಳನ್ನಾಗಿ ವಿಭಾಗಿಸಬೇಕು ಮಕ್ಕಳೇ. ನೋಡಿ, ಈ ರೀತಿಯಲ್ಲಿ 1, 2, 3, 4 ಆಯತಗಳನ್ನಾಗಿ ವಿಭಾಗಿಸಿದ್ದೀನಿ. ಹಾಗಾದರೆ ನೋಡಿ, ಒಂದೊಂದು ಆಯತದ ವಿಸ್ತೀರ್ಣವನ್ನು ಸಹ ನೀವು ಕಂಡುಹಿಡಿಬೇಕು. ಇಲ್ಲಿ ನೋಡಿ, A, B, C, D ಅಂತ ಹೆಸರು ಕೊಟ್ಟಿದ್ದೀನಿ. ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ, ಅಳತೆಗಳನ್ನು ಸೆಂಟಿಮೀಟರ್ಗಳಲ್ಲಿ ಕೊಡಲಾಗಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಹಾಗಾಗಿ ಈ ಆಯತಗಳಲ್ಲಿ ಅಳತೆಗಳನ್ನು ನೀವು ಸೆಂಟಿಮೀಟರ್ಗಳಲ್ಲೇ ತೆಗೆದುಕೊಳ್ಬೇಕು. ಉದ್ದ ಎಷ್ಟಿದೆ ಮಕ್ಕಳೇ? ಉದ್ದ 4 ಸೆಂಟಿಮೀಟರ್ ಇದೆ ಮಕ್ಕಳೇ. ಇಲ್ಲಿ 4 ಸೆಂಟಿಮೀಟರ್ ಇದ್ರೆ ಇಲ್ಲೂ ಸಹ 4 ಸೆಂಟಿಮೀಟರ್ ಇರುತ್ತಲ್ವಾ? ಉದ್ದ 4 ಸೆಂಟಿಮೀಟರ್ ಇದೆ, ಅಗಲ 2 ಸೆಂಟಿಮೀಟರ್ ಇದೆ. ಹಾಗಾದರೆ ನೋಡಿ, 4 ಇಂಟು 2, 4 2 8, 8 centimetre square. A ಆಯತದ ವಿಸ್ತೀರ್ಣ 8 ಸೆಂಟಿಮೀಟರ್ ಸ್ಕ್ವೇರ್. ನಂತರ ಬಿ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ ಮಕ್ಕಳೇ. ನೋಡಿ, ಬಿ ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ ಮಕ್ಕಳೇ? ಉದ್ದ 3 ಇದೆ ಮಕ್ಕಳೇ. ನೋಡಿ, ಇಲ್ಲಿ 2 ಇದೆ, ನಂತರ ಇಲ್ಲಿ 1 ಇದೆ. 3 ಇಂಟು ಅಗಲ, ಅಗಲನೂ ಸಹ 3 ಇದೆ ಮಕ್ಕಳೇ. 3 ಇಂಟು 3, 3 ಮೂರಲೆ 9, 9 ಸೆಂಟಿಮೀಟರ್ ಸ್ಕ್ವೇರ್. ಬಿ ಆಯತದ ವಿಸ್ತೀರ್ಣ 9 ಸೆಂಟಿಮೀಟರ್ ಸ್ಕ್ವೇರ್. ನಂತರ ಸಿ ಆಯತದ ವಿಸ್ತೀರ್ಣವನ್ನು ಗಮನಿಸಿ ಮಕ್ಕಳೇ. ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ? 2 ಸೆಂಟಿಮೀಟರ್ ಇದೆ, ಅಗಲ 1 ಸೆಂಟಿಮೀಟರ್ ಇದೆ. ಹಾಗಾದರೆ ನೋಡಿ, 2 ಒಂದ್ಲ 2. ಸಿ ಆಯತದ ವಿಸ್ತೀರ್ಣ 2 ಸೆಂಟಿಮೀಟರ್ ಸ್ಕ್ವೇರ್. ನಂತರ ಡಿ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ ಮಕ್ಕಳೇ. ಡಿ ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಉದ್ದ 3 ಸೆಂಟಿಮೀಟರ್ ಇದೆ, ಅಗಲ 3 ಸೆಂಟಿಮೀಟರ್ ಇದೆ. ಹಾಗಾದರೆ ಗಮನಿಸಿ, 3 ಇಂಟು 3, 3 ಮೂರಲೆ 9, 9 ಸೆಂಟಿಮೀಟರ್ ಸ್ಕ್ವೇರ್. ಡಿ ಆಯತದ ವಿಸ್ತೀರ್ಣ 9 ಸೆಂಟಿಮೀಟರ್ ಸ್ಕ್ವೇರ್. ಗಮನಿಸಿ ಮಕ್ಕಳೇ, ಇಲ್ಲಿ ಎಷ್ಟು ಆಯತಗಳು ಬರ್ತಾವಲ್ವ, ಆ ಎಲ್ಲ ಆಯತಗಳ ಒಟ್ಟು ವಿಸ್ತೀರ್ಣವನ್ನು ನೀವು ಕಂಡುಹಿಡಿಬೇಕು. ಹಾಗಾದರೆ ಎ, ಬಿ, ಸಿ ಮತ್ತು ಡಿ ಆಯತದ ವಿಸ್ತೀರ್ಣವನ್ನು ನೀವು ಕೂಡಬೇಕು. ನೋಡಿ, ಒಟ್ಟು ವಿಸ್ತೀರ್ಣ ಎ ಆಯತದ ವಿಸ್ತೀರ್ಣ 8 ಸೆಂಟಿಮೀಟರ್ ಸ್ಕ್ವೇರ್, ಬಿ ಆಯತದ ವಿಸ್ತೀರ್ಣ 9 ಸೆಂಟಿಮೀಟರ್ ಸ್ಕ್ವೇರ್, ಸಿ ಆಯತದ ವಿಸ್ತೀರ್ಣ 2 ಸೆಂಟಿಮೀಟರ್ ಸ್ಕ್ವೇರ್, ಡಿ ಆಯತದ ವಿಸ್ತೀರ್ಣ 9 ಸೆಂಟಿಮೀಟರ್ ಸ್ಕ್ವೇರ್. ಇವುಗಳನ್ನು ಕೂಡಿದಾಗ ಬರುವ ಉತ್ತರ 28 ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದರೆ ಒಟ್ಟು ಎಲ್ಲ ಆಯತಗಳನ್ನು ವಿಭಾಗಿಸಿ ವಿಸ್ತೀರ್ಣವನ್ನು ಕಂಡುಹಿಡಿದ ನಂತರ ಎಲ್ಲ ಆಯತಗಳ ಒಟ್ಟು ವಿಸ್ತೀರ್ಣ 28 ಸೆಂಟಿಮೀಟರ್ ಸ್ಕ್ವೇರ್. ನಂತರ ಬಿ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಇಲ್ಲೂ ಸಹ ನೀವು ಆಯತಗಳನ್ನಾಗಿ ವಿಭಾಗಿಸಿಬಿಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಒಟ್ಟು ಇಲ್ಲಿ ಎಷ್ಟು ಆಯತಗಳನ್ನಾಗಿ ಮಾಡಬಹುದು ಮಕ್ಕಳೇ? ನೋಡಿ, 1, 2, 3 ಆಯತಗಳನ್ನು ಮಾಡಬಹುದು.
ನೋಡಿ ಮಕ್ಕಳೇ, ಇಲ್ಲೂ ಸಹ ಎ ಬಿ ಸಿ ಅಂತ ಹೆಸರು ಕೊಟ್ಟಿದ್ದೀನಿ. ಎ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಎ ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಉದ್ದ 3 ಸೆಂಟಿಮೀಟರ್ ಇದೆ, ಅಗಲ 1 ಸೆಂಟಿಮೀಟರ್ ಇದೆ ಮಕ್ಕಳೇ. ನೋಡಿ, 3 ಒಂದ್ಲೆ 3, 3 ಸೆಂಟಿಮೀಟರ್ ಸ್ಕ್ವೇರ್. ಎ ಆಯತದ ವಿಸ್ತೀರ್ಣ 3 ಸೆಂಟಿಮೀಟರ್ ಸ್ಕ್ವೇರ್. ಬಿ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ ಮಕ್ಕಳೇ. ಬಿ ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ? 3 ಸೆಂಟಿಮೀಟರ್. ಅಗಲ ಎಷ್ಟಿದೆ ಮಕ್ಕಳೇ? ಇದು ಅಗಲ, ಇದು 1 ಸೆಂಟಿಮೀಟರ್ ಇದೆ. 3 ಇಂಟು 1, 3 ಒಂದ್ಲೆ 3. ಬಿ ಆಯತದ ವಿಸ್ತೀರ್ಣ 3 ಸೆಂಟಿಮೀಟರ್ ಸ್ಕ್ವೇರ್. ನಂತರ ಸಿ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ ಮಕ್ಕಳೇ. ನೋಡಿ, ಸಿ ಆಯತ ಇಲ್ಲಿದೆ. ಉದ್ದ ಇಂಟು ಅಗಲ 2 ಸೆಂಟಿಮೀಟರ್ ಇದೆ ಮಕ್ಕಳೇ, ಇದು 1 ಸೆಂಟಿಮೀಟರ್ ಇದೆ. ಒಂದಕ್ಕೆ ಎರಡನ್ನು ಕೂಡಿಸಿದ್ರೆ 3 ಸೆಂಟಿಮೀಟರ್ ಆಗುತ್ತೆ. ಉದ್ದ 3 ಸೆಂಟಿಮೀಟರ್ ಇದೆ ಮಕ್ಕಳೇ, ಅಗಲ 1 ಸೆಂಟಿಮೀಟರ್ ಇದೆ. ಹಾಗಾದರೆ ನೋಡಿ, 3 ಇಂಟು 1, 3 ಒಂದ್ಲೆ 3. ಸಿ ಆಯತದ ವಿಸ್ತೀರ್ಣ 3 ಸೆಂಟಿಮೀಟರ್ ಸ್ಕ್ವೇರ್. ಇಲ್ಲಿರ್ತಕ್ಕಂತಹ 3 ಆಯತಗಳ ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಒಟ್ಟು ವಿಸ್ತೀರ್ಣ ಅಂದರೆ ಎ ಬಿ ಸಿ ಆಯತಗಳ ವಿಸ್ತೀರ್ಣಗಳನ್ನು ಕೂಡಬೇಕು. ನೋಡಿ ಮಕ್ಕಳೇ, ಒಟ್ಟು ವಿಸ್ತೀರ್ಣ ಎ ಆಯತದ ವಿಸ್ತೀರ್ಣ 3 ಸೆಂಟಿಮೀಟರ್ ಸ್ಕ್ವೇರ್, ಬಿ ಆಯತದ ವಿಸ್ತೀರ್ಣ 3 ಸೆಂಟಿಮೀಟರ್ ಸ್ಕ್ವೇರ್, ಸಿ ಆಯತದ ವಿಸ್ತೀರ್ಣ 3 ಸೆಂಟಿಮೀಟರ್ ಸ್ಕ್ವೇರ್. ಇವುಗಳನ್ನು ಕೂಡಿದಾಗ ಬರುವ ಉತ್ತರ 9. ಒಟ್ಟು ವಿಸ್ತೀರ್ಣ 9 ಸೆಂಟಿಮೀಟರ್ ಸ್ಕ್ವೇರ್. 11ನೇ ಲೆಕ್ಕವನ್ನು ಗಮನಿಸಿ. ಕೆಳಕಂಡ ಆಕೃತಿಗಳನ್ನು ವಿವಿಧ ಆಯತಗಳಾಗಿ ವಿಭಾಗಿಸಿ ಪ್ರತಿ ಆಕೃತಿಯ ವಿಸ್ತೀರ್ಣ ಕಂಡುಹಿಡಿಯಿರಿ. ಇಲ್ಲಿ ಆಲ್ರೆಡಿ ಚಿತ್ರವನ್ನ ಕೊಟ್ಟಿದ್ದಾರೆ. ಆಯತಗಳನ್ನ ನಾವು ನೋಡ್ಬೋದು. ಎ ಮತ್ತು ಬಿ ಅಂತ ಹೆಸರು ಕೊಟ್ಟಿದ್ದೀನಿ. ಎ ಆಯತದ ವಿಸ್ತೀರ್ಣವನ್ನ ನೋಡೋಣ. ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥ ಸೂತ್ರ ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ? ಉದ್ದ 2 ಸೆಂಟಿಮೀಟರ್ ಇದೆ. ಅಗಲ ಎಷ್ಟಿದೆ? ಅಗಲ 10 ಸೆಂಟಿಮೀಟರ್ ಇದೆ. ನೋಡಿ, ಇಲ್ಲಿ 12 ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಗಮನಿಸಿ ಮಕ್ಕಳೇ, ಇಲ್ಲಿಗೆ 10 ಆಗುತ್ತೆ, ನಂತರ ಇಲ್ಲಿಗೆ 2 ಆಗುತ್ತೆ ಮಕ್ಕಳೇ. ಇಷ್ಟು 2 ಸೆಂಟಿಮೀಟರ್. ಇಲ್ಲಿ ಅಗಲ 10 ಸೆಂಟಿಮೀಟರ್. ಹಾಗಾದರೆ ಎರಡನ್ನು ಗುಣಿಸಿ ಮಕ್ಕಳೇ, 2 ಹತ್ತಲೆ 20. ಎ ಆಯತದ ವಿಸ್ತೀರ್ಣ 20 ಸೆಂಟಿಮೀಟರ್ ಸ್ಕ್ವೇರ್. ನಂತರ ಬಿ ಆಯತದ ವಿಸ್ತೀರ್ಣವನ್ನು ಗಮನಿಸಿ. ಬಿ ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ ನೋಡಿ, ಉದ್ದ 10 ಸೆಂಟಿಮೀಟರ್ ಇದೆ, ಅಗಲ 2 ಸೆಂಟಿಮೀಟರ್ ಇದೆ. ಹತ್ತೆರಡಲೆ 20, 20 ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದರೆ ಒಟ್ಟು ಆಕೃತಿಯ ವಿಸ್ತೀರ್ಣ ಎಷ್ಟಾಗುತ್ತೆ? 20 ಪ್ಲಸ್ 20, 40 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಬಿ ಚಿತ್ರವನ್ನು ಗಮನಿಸಿ ಮಕ್ಕಳೇ. ನೋಡಿ, ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಚಿತ್ರವನ್ನು ಗಮನಿಸಿ. ನೋಡಿ, ಇಲ್ಲೊಂದು, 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 ಇಲ್ಲೊಂದು 4 ಗೆರೆಗಳನ್ನು ಹಾಕಿದರೆ ನಮಗೆ 5 ವರ್ಗಗಳು ಸಿಗ್ತವೆ ಮಕ್ಕಳೇ. ವರ್ಗ ಅಂದರೆ 4 ಬಾಹುಗಳು ಸಮವಾಗಿರ್ತವಲ್ವ, ಅದೇ ರೀತಿ 5 ವರ್ಗಗಳು ನಮಗೆ ಸಿಗ್ತವೆ. ನಾವು ಇದಕ್ಕೆ ಹೆಸರು ಕೊಡ್ಬೋದು ಮಕ್ಕಳೇ, A B C D E ಅಂತ.
ಒಂದು ವರ್ಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿದ್ರೆ ಉಳಿದ ಎಲ್ಲ ವರ್ಗಗಳ ವಿಸ್ತೀರ್ಣವನ್ನು ಸುಲಭವಾಗಿ ಕಂಡುಹಿಡ್ಕೊಳ್ಬೋದು. ಹಾಗಾದರೆ ಎ ವರ್ಗದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ವರ್ಗದ ವಿಸ್ತೀರ್ಣವನ್ನು ಕಂಡುಹಿಡ್ತಕ್ಕಂಥ ಸೂತ್ರ ಬಾಹು ಇಂಟು ಬಾಹು. ಬಾಹುವಿನ ಅಳತೆ ಎಷ್ಟಿದೆ? 7 ಸೆಂಟಿಮೀಟರ್ ಇದೆ. 7 ಇಂಟು 7, ಏಳೇಳೆ 49 ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದರೆ ಒಂದು ವರ್ಗದ ವಿಸ್ತೀರ್ಣ ನಮ್ಗೆ ಗೊತ್ತಾಯಿತು, 49 ಸೆಂಟಿಮೀಟರ್ ಸ್ಕ್ವೇರ್. ಅದೇ ರೀತಿ 5 ವರ್ಗಗಳ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. 5 ವರ್ಗಗಳ ವಿಸ್ತೀರ್ಣವೂ ಸಹ ಸಮವಾಗಿರ್ತಾವಲ್ವಾ? ಬಿಸಿ ಮಕ್ಕಳೇ, ಐದೊಂಬತ್ತಲೆ 45, ದಶಕ 4 ಆಗುತ್ತೆ. ಇಲ್ಲಿ 5 ಅಂತ ಬರೀರಿ. ಐದು ನಾಲ್ಕಲೆ 20, 20ಕ್ಕೆ 4 ದಶಕವನ್ನ ಕೂಡಿದ್ರೆ 24 ಆಗುತ್ತೆ. ಹಾಗಾದ್ರೆ 5 ವರ್ಗಗಳ ವಿಸ್ತೀರ್ಣ ಎಷ್ಟಾಯ್ತು ಮಕ್ಕಳೇ? 245 ಸೆಂಟಿಮೀಟರ್ ಸ್ಕ್ವೇರ್. ಸೆಪ್ರೇಟ್ ಸೆಪ್ರೇಟ್ ಆಗಿ ನಾವು A, B, C, D, E ಇದೇ ರೀತಿಯ ವರ್ಗದ ವಿಸ್ತೀರ್ಣವನ್ನ ಕಂಡುಹಿಡಿತಾ ಹೋದ್ರೆ ಎಲ್ಲ ವರ್ಗದ ವಿಸ್ತೀರ್ಣವೂ ಸಹ 49 ಬರುತ್ತೆ. 49ನ್ನ 5 ಬಾರಿ ಕೂಡಿಸಿದ್ರೂ ಸಹ ನಮಗೆ ಉತ್ತರ 245 ಸೆಂಟಿಮೀಟರ್ ಸ್ಕ್ವೇರೇ ಬರುತ್ತೆ. 5 ಇಂಟು 49 ಅಂತ ಸುಲಭವಾಗಿ ಲೆಕ್ಕವನ್ನ ಮಾಡಬಹುದು. ಸಿ ಚಿತ್ರವನ್ನು ಗಮನಿಸಿ ಮಕ್ಕಳೇ. ನೋಡಿ, ಇಲ್ಲೂ ಸಹ ನಾವು ಎರಡು ಆಯತಗಳನ್ನಾಗಿ ವಿಭಾಗಿಸಬಹುದು. ಇಲ್ಲಿ ಗೆರೆಯನ್ನ ಹಾಕಿದ್ರೆ ಇಲ್ಲೊಂದು ಆಯತವಾಗುತ್ತೆ, ಇಲ್ಲೊಂದು ಆಯತವಾಗುತ್ತೆ. ಹಾಗಾದ್ರೆ ಎರಡು ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಎ ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಇಂಟು ಅಗಲ. ಉದ್ದ 5 ಸೆಂಟಿಮೀಟರ್ ಇದೆ, ಅಗಲ 1 ಸೆಂಟಿಮೀಟರ್ ಇದೆ. ಐದೊಂದ್ಲೆ ಐದು, 5 ಸೆಂಟಿಮೀಟರ್ ಸ್ಕ್ವೇರ್. ಎ ಆಯತದ ವಿಸ್ತೀರ್ಣ 5 ಸೆಂಟಿಮೀಟರ್ ಸ್ಕ್ವೇರ್. ನಂತರ ಬಿ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ? 4 ಸೆಂಟಿಮೀಟರ್ ಇದೆ, ಅಗಲ 1 ಸೆಂಟಿಮೀಟರ್ ಇದೆ. ನಾಲ್ಕೊಂದ್ಲೆ ನಾಲ್ಕು. ಬಿ ಆಯತದ ವಿಸ್ತೀರ್ಣ 4 centimetre square. 5 centimetre plus 4 centimetre ಎಷ್ಟಾಗುತ್ತೆ? 5 ಪ್ಲಸ್ 4 9. ಒಟ್ಟು ಆಕೃತಿಯ ವಿಸ್ತೀರ್ಣ 9 ಸೆಂಟಿಮೀಟರ್ ಸ್ಕ್ವೇರ್. ನಂತರ 12ನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಟೈಲ್ಸ್ಗಳ ಉದ್ದ ಮತ್ತು ಅಗಲಗಳು ಕ್ರಮವಾಗಿ 12 ಸೆಂಟಿಮೀಟರ್ ಮತ್ತು 5 ಸೆಂಟಿಮೀಟರ್ ಆಗಿದೆ. ಒಂದು ಆಯತಾಕಾರದ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ಈ ಮುಂದೆ ಕೊಟ್ಟಂತೆ ಇರುವ ಜಾಗಕ್ಕೆ ಅವಶ್ಯವಿರುವ ಟೈಲ್ಸ್ಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಕೇಳಿದರೆ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ನೋಡಿ ಮಕ್ಕಳೇ, ಎ 100 ಸೆಂಟಿಮೀಟರ್ ಮತ್ತು 144 ಸೆಂಟಿಮೀಟರ್. ಇಲ್ಲಿ ಆ ಜಾಗದ ಉದ್ದ ಮತ್ತು ಅಗಲವನ್ನ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಮೊದಲು ನಾವು ಟೈಲ್ಸ್ನ ವಿಸ್ತೀರ್ಣವನ್ನ ಕಂಡುಹಿಡ್ಕೊಳ್ಬೇಕು. ಟೈಲ್ಸ್ನ ವಿಸ್ತೀರ್ಣ ಅಂದರೆ ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ? 12 ಸೆಂಟಿಮೀಟರ್ ಇದೆ, ಅಗಲ 5 ಸೆಂಟಿಮೀಟರ್ ಇದೆ. ಹನ್ನೆರಡು ಐದಲೆ 60, 60 ಸೆಂಟಿಮೀಟರ್ ಸ್ಕ್ವೇರ್. ಟೈಲ್ಸ್ನ ವಿಸ್ತೀರ್ಣ 60 ಸೆಂಟಿಮೀಟರ್ ಸ್ಕ್ವೇರ್. ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ ಮಕ್ಕಳೇ. ಜಾಗದ ವಿಸ್ತೀರ್ಣವನ್ನು ಸಹ ಇವರು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಉದ್ದ 100 ಸೆಂಟಿಮೀಟರ್ ಇದೆ, ಅಗಲ 144 ಸೆಂಟಿಮೀಟರ್. ಹಾಗಾದರೆ ಎರಡನ್ನು ಗುಣಿಸಿ ಮಕ್ಕಳೇ. ನೋಡಿ, 144 ಒಂದ್ಲೆ 144, ನಂತರ ಎರಡು ಸೊನ್ನೆಗಳಿವೆ. ಆ ಎರಡು ಸೊನ್ನೆಗಳನ್ನ ಬರೆದ್ರೆ ನಮಗೆ ಉತ್ತರ ಸುಲಭವಾಗಿ ಸಿಕ್ಬಿಡುತ್ತೆ. ಹಾಗಾದರೆ ಇಲ್ಲಿ ಬಂದಂಥ ಉತ್ತರ ಏನು? 14,400 centimetre square.
ಅವಶ್ಯವಿರುವ ಟೈಲ್ಸ್ಗಳ ಸಂಖ್ಯೆಯನ್ನು ನೀವು ಕಂಡುಹಿಡಿಬೇಕು ಮಕ್ಕಳೇ. ನೋಡಿ, ತುಂಬಾ ಸುಲಭವಾಗಿ ಈ ಲೆಕ್ಕಗಳನ್ನು ಮಾಡ್ಬೋದು ಮಕ್ಕಳೇ. ಅವಶ್ಯವಿರುವ ಟೈಲ್ಸ್ಗಳ ಸಂಖ್ಯೆ
ಜಾಗದ ವಿಸ್ತೀರ್ಣ 14,400 ಸೆಂಟಿಮೀಟರ್ ಸ್ಕ್ವೇರ್ ಬೈ ಟೈಲ್ಸ್ನ ವಿಸ್ತೀರ್ಣ 60 ಸೆಂಟಿಮೀಟರ್ ಸ್ಕ್ವೇರ್.
ಈ ಒಂದು ಸೊನ್ನೆ ಈ ಒಂದು ಸೊನ್ನೆಗೆ ಹೋಗುತ್ತೆ ಮಕ್ಕಳೇ. 6 ಒಂದ್ಲೆ 6, 6 ಎರಡಲೆ 12, ಇಲ್ಲಿ 2 ಉಳಿಯಿತು ಮಕ್ಕಳೇ, 24 ಆಯಿತು. 6 ನಾಲ್ಕಲೆ 24. ಹಾಗಾದರೆ ನೋಡಿ, ಇಲ್ಲಿ ಬಂದಂತಹ ಉತ್ತರ ಏನು ಮಕ್ಕಳೇ? ಇಲ್ಲಿ 24 ಇದೆ, ಇಲ್ಲಿ ಒಂದು ಸೊನ್ನೆ ಉಳಿದಿದೆ ಮಕ್ಕಳೇ. ಹಾಗಾದರೆ 240 ಟೈಲ್ಸ್ಗಳು. ಅವಶ್ಯವಿರುವ ಟೈಲ್ಸ್ಗಳ ಸಂಖ್ಯೆ ಎಷ್ಟು? 240 ಟೈಲ್ಸ್ಗಳು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಬಿ ಇನ್ನೊಂದು ಜಾಗದ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ, ಗಮನಿಸಿ ಮಕ್ಕಳೇ. 70 ಸೆಂಟಿಮೀಟರ್ ಮತ್ತು 36 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಆ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡ್ತಕ್ಕಂಥ ಸೂತ್ರ ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ? 70 ಸೆಂಟಿಮೀಟರ್, ಅಗಲ 36 ಸೆಂಟಿಮೀಟರ್. ಎರಡನ್ನು ಗುಣಿಸಿ ಮಕ್ಕಳೇ. ನೋಡಿ, 6 0 0, 6 7 42, ಒಂದು ಸ್ಥಾನವನ್ನು ಬಿಡಿ, 3 0 0, 3 7 21. ಎರಡನ್ನು ಕೂಡಿ ಮಕ್ಕಳೇ, 0ಕ್ಕೆ 0, 2ಕ್ಕೆ 0 ಕೂಡಿದ್ರೆ 2 ಬರುತ್ತೆ, 4ಕ್ಕೆ 1 ಕೂಡಿದ್ರೆ 5, 2ಕ್ಕೆ 2. ಇಲ್ಲಿ ಬರುವ ಉತ್ತರ 2520 ಸೆಂಟಿಮೀಟರ್ ಸ್ಕ್ವೇರ್. ಬೇಕಾಗಿರುವ ಟೈಲ್ಸ್ಗಳ ಸಂಖ್ಯೆ. ಬೇಕಾಗಿರುವ ಟೈಲ್ಸ್ಗಳ ಸಂಖ್ಯೆಯನ್ನು ಹೇಗೆ ಕಂಡುಹಿಡಿಯೋದು? ಜಾಗದ ವಿಸ್ತೀರ್ಣವನ್ನು ಬರೀಬೇಕು ಮಕ್ಕಳೇ, ಬೈ ಟೈಲ್ಸ್ನ ವಿಸ್ತೀರ್ಣವನ್ನು ಬರೀಬೇಕು. ಜಾಗದ ವಿಸ್ತೀರ್ಣ ಎಷ್ಟಿದೆ? 2520 ಬೈ ಟೈಲ್ಸ್ನ ವಿಸ್ತೀರ್ಣ ಎಷ್ಟಿದೆ ಮಕ್ಕಳೇ? 60 ಸೆಂಟಿಮೀಟರ್ ಸ್ಕ್ವೇರ್ ಇದೆ. 2520 ಬೈ 60. ಈ ಒಂದು ಸೊನ್ನೆ ಈ ಒಂದು ಸೊನ್ನೆಗೆ ಹೋಗುತ್ತೆ ಮಕ್ಕಳೇ. 6 ಒಂದ್ಲೆ 6, 6 ನಾಲ್ಕಲೆ 24, ಒಂದು ಉಳಿಯುತ್ತೆ, 12 ಆಗುತ್ತೆ, 6 ಎರಡಲೆ 12. ಹಾಗಾದರೆ ಇಲ್ಲಿ ಬರುವಂತಹ ಉತ್ತರ ಏನು ನೋಡಿ, ಬೇಕಾದ ಟೈಲ್ಸ್ಗಳ ಸಂಖ್ಯೆ 42 ಟೈಲ್ಸ್ಗಳು. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.